ವೀಕ್ಷಕರೇ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ. ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಎಲ್ಲರನ್ನ ಅತ್ಯಂತ ಗೊಂದಲಕ್ಕೆ ಎಡೆ ಮಾಡಿರುವಂತಹ ಆ ವಿಚಾರ ಆದರೂ ಏನು? ಎಸ್ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬಹಳಷ್ಟು ಸುದ್ದಿಯಲ್ಲಿರುವಂತಹ, ಬಹಳಷ್ಟು ಚಾಲ್ತಿಯಲ್ಲಿರುವಂತಹ ವಿಚಾರದ ಬಗೆಗೆ ಹೇಳುವುದಕ್ಕೆ ಬಂದಿದ್ದೇನೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ವ್ಯಕ್ತಿ ಹುಟ್ಟಿಕೊಳ್ತಾನೆ, ನಾನು ಆ ಕ್ಷೇತ್ರದಲ್ಲಿ 1000ಕ್ಕಿಂತ ಅಧಿಕ ಹೆಣಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳಿ ದೊಡ್ಡ ಮಟ್ಟದ ಸುದ್ದಿಯನ್ನು ಹಬ್ಬಿಸ್ತಾನೆ. ವಿಚಾರ ಸರ್ಕಾರದ ಗಮನಕ್ಕೆ ಬರ್ತದೆ, SIT ತಂಡ ರಚನೆಯಾಗ್ತದೆ. ತಂಡ ರಚನೆಯಾದದ್ದು ಮಾತ್ರ ಅಲ್ಲ, ನಿರಂತರವಾಗಿ ಈ ತನಿಖೆಯ ಹಿಂದೆ ಪೊಲೀಸ್ ಹಾಗೂ ಸರ್ಕಾರ ನಿಲ್ತದೆ. ಸತತವಾಗಿ 10-17 ದಿನಗಳ ಕಾಲ ಆ ಹೆಣವನ್ನು ಹೂತು ಹಾಕಿರುವಂತಹ ಸ್ಥಳಗಳಲ್ಲಿ ಉತ್ಖನನ ಕಾರ್ಯ, ಅಂದರೆ ಅಗೆಯುವಂತಹ ಕಾರ್ಯ ನಡೀತದೆ. ಒಂದು ಎರಡು ಕಡೆಗಳಲ್ಲಿ ಅಸ್ಥಿಪಂಜರಗಳು ಸಿಗುವಂಥದ್ದು ಅಂತ ಹೇಳಿ ಮಾಹಿತಿಗಳು ಲಭ್ಯವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದರ ಬಗ್ಗೆ ಬಹಳ ಬದಲಾವಣೆಗಳು ಅಥವಾ ಬಹಳ ಸುದ್ದಿಗಳು ಚರ್ಚೆಯಾಗ್ತಾ ಇದೆ. ಏನು ವಿಚಾರ ಅಂತ ಕೇಳಿದರೆ, ಇವತ್ತಿನ ವಿಡಿಯೋ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ಹೇಳಿ. ಹೌದು, ಯಾಕೆ ಈ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ಹೇಳ್ತಾ ಇದ್ದೇನೆ ಕೇಳಿದರೆ, ಅನೇಕ ವರ್ಷಗಳಿಂದ ಈ ಅನಾಮಧೇಯ ವ್ಯಕ್ತಿ Dharmasthala ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟಿರ್ತಾನೆ. ಆದರೆ ಇದೀಗ ಅನೇಕ ವರ್ಷಗಳಿಂದ ಧರ್ಮಸ್ಥಳವನ್ನ ಬಿಟ್ಟು ಬೇರೆ ಕಡೆಗೆ ತೆರಳಿದ್ದ. ಆದರೆ ಒಮ್ಮಿಂದೊಮ್ಮೆಲೆ ಹುಟ್ಟಿಕೊಳ್ತಾನೆ, ನಾನು ಒಂದಷ್ಟು ಹೆಣಗಳನ್ನು ಇಲ್ಲಿ ರಾತ್ರೋರಾತ್ರಿ ಮಣ್ಣು ಮಾಡಿದ್ದೇನೆ, ಅವರ ಕೈವಾಡ ಇದೆ, ಇವರ ಕೈವಾಡ ಇದೆ ಅನ್ನುವಂತಹ ಮಾಹಿತಿಗಳನ್ನು ಕೊಟ್ಟಾದರ ಪರಿಣಾಮ SIT ತಂಡ ಅನ್ನುವಂಥದ್ದು ಕೂಡ ರಚನೆಯಾಗ್ತದೆ. ರಚನೆಯಾಗಿ ಈ ತನಿಖೆ ಚುರುಕುಗೊಳ್ತಾ ಬಂದ ಹಾಗೆ ಇತ್ತೀಚೆಗೆ ಈ ಮಾಸ್ಕ್ ಮ್ಯಾನ್ ಅಥವಾ ಈ ಅನಾಮಧೇಯ ವ್ಯಕ್ತಿ Bheema ಅಂತ ಹೇಳಿ ಯಾರು ಕರೆಸಿಕೊಂಡಿದ್ದ, ಇವನ ನಿಜ ರೂಪ, ಅವನ ನಿಜ ಮುಖವಾಡ ಅನ್ನುವಂಥದ್ದೇನು ಅಂತ ಹೇಳಿ ಈಗಾಗಲೇ ಮೊನ್ನೆ ದಿನ ಪೊಲೀಸರು ಆತನನ್ನ ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆಗಳ ಪ್ರಕಾರ ಈತನ ಹೆಸರು ಚಿನ್ನಯ್ಯ ಅಂತ ಹೇಳಿ ಗೊತ್ತಾಗಿದೆ. ಮೂಲತಃ ಮಂಡ್ಯದವನು, Dharmasthala ದಲ್ಲಿ ಅನೇಕ ವರ್ಷಗಳ ಕಾಲ ಕೆಲಸವನ್ನ ಮಾಡ್ತಾ ಇದ್ದ. ಇದೀಗ Dharmasthala ವನ್ನು ಬಿಟ್ಟು ಬೇರೆ ಕಡೆ ನೆಲೆಸಿದ್ದಾನೆ. ಆತ ಇಲ್ಲಿ ತನಕ ಮಾಸ್ಕ್ ಹಾಕಿಕೊಂಡು ತಿರುಗಾಡ್ತಾ ಇದ್ದವನ ನಿಜ ರೂಪ ಅನ್ನುವಂಥದ್ದು ಬಂದಿದೆ. ನಾವು ತೋರಿಸ್ತೇವೆ ವಿಡಿಯೋದಲ್ಲಿ ನೋಡಿ, ಇದೇ ಅವನ ನಿಜವಾಗಿರುವಂತಹ ಫೋಟೋ. ಆದರೆ ಎಷ್ಟೆಲ್ಲ ರಾದ್ಧಾಂತವನ್ನು ಮಾಡಿ ಇಷ್ಟೆಲ್ಲ 10-17 ದಿನಗಳ ಕಾಲ ಉತ್ಖನನ ಕಾರ್ಯ ಎಲ್ಲವನ್ನು ಮಾಡಿದ್ರೂ ಕೂಡ ಈಗ ಈ ಯಾರು ಈ ಅನಾಮಧೇಯ ವ್ಯಕ್ತಿ ಚಿನ್ನಯ್ಯ ಅನ್ನುವಂಥವನಿದ್ದಾನೆ, ಈತ ಒಂದು ಟ್ವಿಸ್ಟನ್ನು ಕೊಟ್ಟಿದ್ದಾನೆ. ನಾನು ಈ ರೀತಿ ಮಾಡುವುದಕ್ಕೆ ನನಗೆ ಪ್ರೇರೇಪಿಸಿದವರು ಅವರು ಇವರು ಅಂತ ಹೇಳಿ ಒಂದಷ್ಟು ಜನರ ಮೇಲೆ ಆಪಾದನೆಯನ್ನ ಹೊರಿಸುವಂತಹ ಕೆಲಸವನ್ನು ಮಾಡಿದ್ದಾನೆ. ನಾನು ಅವರಿಗೆ ಹೆದರಿ ಇಂತಹ ಕೆಲಸವನ್ನು ಮಾಡಿದ್ದೇನೆ, ಇವರಿಗೆ ಹೆದರಿ ಈ ಕೆಲಸವನ್ನು ಮಾಡಿದ್ದೇನೆ, ನನಗೆ ಕುಡಿಯುವುದಕ್ಕೆ ಕೊಟ್ಟು ನನಗೆ ತಿನ್ನುವುದಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಯಾರ ಮೇಲೆಯೂ ಗೂಬೆಯನ್ನು ಕೂರಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ ಅಂದುಕೊಳ್ಳಬಹುದು. ಈತನನ್ನು ಕೂಡ ಈಗ ಸರ್ಕಾರದಿಂದಲೇ ಈತನಿಗೆ ಲಾಯರನ್ನು ಕೊಟ್ಟು ಆತನ ವಿಚಾರಣೆ ಕೂಡ, ಈ ಚಿನ್ನಯ್ಯನ ವಿಚಾರಣೆಗಳು ಕೂಡ ನಡೀತಾ ಇದೆ. ಆದರೆ ಇಲ್ಲಿಯವರೆಗೂ ಸರಿಯಾಗಿದ್ದಂಥವ ಈಗ ತಿರುಗಿ ನಿಂತಿದ್ದಾನೆ. ನಾನು ಮಾಡಿದ್ದಲ್ಲ, ನನ್ನನ್ನು ಬೇರೆಯವರು ಮಾಡಿಸುವುದು ಅಂತ ಹೇಳಿ ಇನ್ನೊಬ್ಬರನ್ನ ಆಪಾದನೆಗೆ ಒಳಗಾಗಿಸ್ತಾ ಇದ್ದಾನೆ. ಇಷ್ಟೆಲ್ಲ ಗೊಂದಲಗಳು, ಇಷ್ಟೆಲ್ಲ ಸರ್ಕಾರ SIT ತಂಡವನ್ನು ರಚನೆ ಮಾಡಿ ಎಲ್ಲವನ್ನ ಮಾಡಿದ್ರು ಕೂಡ ಈಗ ನಾನು ಹೇಳಿರುವಂಥದ್ದಕ್ಕೂ ಸಂಬಂಧ ಇಲ್ಲ, ನನ್ನನ್ನು ಇನ್ನೊಬ್ಬರು ಹೇಳಿ ಮಾಡಿಸಿದ್ದಾರೆ ಅಂತ ಹೇಳಿ ಮಾಹಿತಿಯನ್ನು ಇವಾಗ ಕೊಡ್ತಾ ಇದ್ದಾನೆ ಅಂತ ಹೇಳಿದರೆ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ಹೇಳಿ ನಂಬುವುದಕ್ಕೆ ಅಸಾಧ್ಯವಾಗಿದೆ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಗಳು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಸತ್ಯ ಅಸತ್ಯತೆಗಳು ಯಾವುದು ಎನ್ನುವಂಥದ್ದು ಈ ಪ್ರಪಂಚದ ಮುಂದೆ ಅಥವಾ ಲೋಕದ ಮುಂದೆ ರೂಪಿಸಿಕೊಳ್ಳಬೇಕಾದಂತಹ ಸ್ಥಿತಿ ಬಂದಿದೆ. ಹಾಗಾಗಿ ಈ ಚಿನ್ನಯ್ಯ ಅನ್ನುವಂಥವನು ಏನಿದ್ದಾನೋ ಈತ ಹೇಳಿರುವಂತಹ ವಿಚಾರಗಳ ಕುರಿತಾಗಿ ಇರಬಹುದು ಅಥವಾ ಒಟ್ಟಾರೆಯಾಗಿ ಸರ್ಕಾರ ರಚನೆ ಮಾಡಿರುವಂತಹ SIT ತಂಡಗಳಾಗಿರ್ಬೋದು, ಎಲ್ಲ ವಿಚಾರಗಳಿಂದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನು ಅಂತ ಕೇಳಿದರೆ, ಒಟ್ಟಾರೆಯಾಗಿ ತಪ್ಪು ಯಾರು ಮಾಡಿದ್ದಾರೋ ಶಿಕ್ಷೆಗಳನ್ನುವಂಥದ್ದು ಆಗಲೇಬೇಕು. ಅದು ಚಿನ್ನಯ್ಯನೇ ಆಗಿರಲಿ, ಮತ್ತೋರ್ವನೇ ಆಗಿರಲಿ, ಮಗದೋರ್ವನೇ ಆಗಿರಲಿ, ಆದರೆ ತಪ್ಪಿಗೆ ಶಿಕ್ಷೆ ಅನ್ನುವಂಥದ್ದು ಆಗಲೇಬೇಕು. ಆದರೆ ಈ ಚಿನ್ನಯ್ಯ ಈ ರೀತಿ ಯಾಕೆ ಮಾಡ್ತಾ ಇದ್ದಾನೆ, ಯಾಕೆ ಇನ್ನೊಬ್ಬರ ಮೇಲೆ ಆಪಾದನೆಯನ್ನು ಹೊರಿಸ್ತಾ ಇದ್ದಾನೆ ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢತೆ ವಿಚಾರ. ಏನೇ ಇರಲಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಗಬೇಕಾದವರಿಗೆ ನ್ಯಾಯ ಅನ್ನುವಂಥದ್ದು ಸಿಗಲೇಬೇಕಾಗ್ತದೆ. ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸಲೇಬೇಕಾಗ್ತದೆ. ಸರ್ಕಾರದ ಮುಂದೆ ಎಲ್ಲರೂ ಸಮಾನರು. ಹಾಗಾಗಿ ಆದಷ್ಟು ಬೇಗ ಈ ವಿಚಾರಕ್ಕೊಂದು ನ್ಯಾಯವನ್ನು ಒದಗಿಸುವ ಹಾಗೆ ಸರ್ಕಾರ ಮಾಡಲಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.